ಏನೋ ತಮ್ಮದು ಏನ್ ಕಿರಿಕಿರಿ ಪಾಕಿಸ್ತಾನದು ಭಾರತದ ಯುದ್ಧ ಜಗಳ?
ಏ ಆಯ ಪೆಲ್ಗಾಮೊಳಗ ಟೆರಿಸ್ಟ್ ಬಂದ್ ಅಟ್ಯಾಕ್ ಮಾಡಿರು.
ಹ್ಮ್
ಈಗ ಅದಕ್ಕೆ ನಮ್ ನೋಡೋರ್ ನೋಡಿ ಯುದ್ಧ ಚಾಲು ಆಗದ್ ನೋಡು.
ಈಗ ಮತ್ ನಮ್ಮವ್ರು ಏನ್ ಮಾಡ್ರು ಅಂತ?
ಹಾ. ಹಾ, ಮೋದಿ ನೀರ್ ಬಂದ್ ಮಾಡಿಸಿದನ, ಮತ್ ಬಾಂಬ್ ಹಾಕಿದನ ಅವ್ರ ಮೇಲೆ.
ಹ್ಮ್ ಚಲೋ ಮಾಡ್ಯಾನ ಯಪ್ಪ, ಒಬ್ಬ ಗುರು ಅನ್ನಂತ ಗುಣ ಆಗ್ಯದ ನೋಡು ಯಪ್ಪ.
ಹೌದೇ, ಕರೆಯದ ಅದನ್ನು.
ಇದು ನಡು ಮಧ್ಯಾಹ್ನದಾಗ ಇವ್ರು ಎಲ್ಲ ಬಂದು ನಮಗ ಅರ್ದು ನೀರೇ ಕುಡಿತಿರ್ ನುಂಗಿ.
ಹೌದಾ, ಹಂಗೆ ಆಗೈತಿ.
ಹಾ, ಅಲ್ಲ ಏನೋ ಹೆಣ್ಮಗಳಿಗೆ ಕೂಕು ಬಳಸಿ ಹೊಡೆದಾರಂತಲ್ಲ ತಮ್ಮ.
ಧರ್ಮ ಧರ್ಮಕ್ಕೆ ಹೊಡೆದಾರ ಎಲ್ಲಿ.
ಇವ್ರ ಸತ್ಯನ ಸಾಲಿ, ಇವ್ರು ಹೋಗೋದ್ ಬಂದು ಹೋಲಿ, ಇವ್ರು ಬೆಂಕಿ ಹಚ್ಚಲಿ ನಡು ಮಧ್ಯಾಹ್ನದಾಗ. ಅಲ್ಲ ನಮ್ಮ ಹೆಣ್ಮಕ್ಳು ಕೂಕು ಬಳಸಿ ಧರ್ಮ ಕೇಳಿ ಹೊಡಿತಾರ ಅವ್ರು.
ಹಾಯ್.
ಅಲ್ಲ ಹೇಳ್ತಾರ ಬಾಯಿಲಿಂದ ಎಲ್ಲಾ ಧರ್ಮ ಒಂದೇ ಅದ, ಮನುಷ್ಯಂದ್ ಒಂದೇ ಅದ, ಮೈಯಾಗ ಹರಿಯದ ರಕ್ತ ಒಂದೇ ಅದ ಅಂತ ಬಾಯಲ್ಲಿ ಹೇಳ್ತಾರ. ಮಾಡವ್ ಇಂಥ ದಂಧೆ ಮಾಡ್ತಾರ ನೋಡು.
ಹೌದೇ.
ಹಾ, ಮತ್ತ ನೀರ್ ಬಂದ್ ಮಾಡಿಸ್ಬಿಟ್ಟನೆಪ್ಪ ಈಗ.
ಹಾ, ಬಂದ್ ಮಾಡಿಸಿದ್ದೆ ನೋಡಿ.
ಇವ್ರಿಗೆ ಕುಡಿಲಿಕ್ಕೂ ಇರಬಾರ್ದು, ತಕೊಲಕ್ಕೂ ಇರಬಾರ್ದು ನೋಡ್ ನೀರ್.
ಹೌದೇ.
ನಮದೇ ತಿಂದು ನಮಗೆ ನೋಡಿ ಹಿಂಗ ಅದೇ ತಿಂದ ಗಂಗಳದ ಮಾಡದೇ ಅಪ್ಪ ಇವ್ರ ದಂಧೆ.
ಹಾ.
ಇದ್ರ ಹೆಣ ಎತ್ಕೊಂಡು ಹೋಲಿ. ಅಲ್ಲ ಹಿಂದಕ ಬಿಟ್ರು ಬಂದ್ರು ತಮ್ಮ.
ಬ್ರಿಟಿಷರ ಅವರು.
ಅವ್ರ ಸತ್ಯನ ಸಾಲಿ ಯಾರೋ ಏನೋ.
ಹಾ.
ಅವು ಇಂಗ್ಲೀಷರು ಬಂದು ಭಾರತ್ ಹೋಗ್ಕು ತಮ್ಮ, ಮಸಾಲಿ ವ್ಯಾಪಾರ ಮಾಡ್ತೀವಿ ಅಂತ ನಮ್ಮ ಮಂದಿಗೆ ಜೀತದಾಳ ಮಾಡ್ಕೊಂಡು ಹೊಲ ಮನಿ ಕಸ್ಕೊಂಡ್ ಗುಲಾಮ್ಗಿರಿ ಮಾಡಿ ದುಡಿಸೋದು ಹೋದ್ರ ಸತ್ಯನ ಸಾಲಿ.
ಹೌದೇ. ಹೌದೇ, ಹೌದು.
ಅದ್ರ ಕೈಯಂದ್ ಬಿಡಿಸ್ಕೊಂಬ ತನ ಮಹಾತ್ಮ ಗಾಂಧಿ, ನೆಹರು ಅವ್ರು ಇವ್ರು ಎಲ್ಲರೂ ಸತ್ಯಾಗ್ರಹ ಮಾಡಿದ್ರು ತಮ್ಮ.
ಹೌದೇ.
ಸ್ವಾತಂತ್ರ್ಯ ತಂದು ಕೊಟ್ರು ಪುಣ್ಯಾತ್ಮರು.
ಹಾ.
ಈಗೇನೋ ಸುಖದಾಗ ಇದ್ದೀವಿ ಅಂದ್ರೆ ಇವು ಬಂದು ಅದು ಮೂರ್ ವರ್ಷದಿಂದ ಕ ಹುಳ ಬಿಟ್ಟಲ್ಲ ಹೋದ್ರು ಹೋಗೋದು ಬಂದು ಹೊಲಿ.
ಹೌದು ನೋಡು. ಇದು ವೈರಸ್, ಕರೋನಾ ವೈರಸ್.
ಅಯ್ಯ ಅದು ಯಾವ ಊರಪ್ಪ ಅವ್ರ ಬೆಂಕಿ ಹಚ್ಚಲಿ.
ಚೀನಾ.
ಅವು ಬಂದು ನಮಗ್ ಕಾಡುವುದು, ಅವು ಹುಳ ಬಿಟ್ಟು ಊರ್ ನಮಗ್ ಸತ್ಯನಾಶ ಮಾಡಿ ಲಾಸ್ ಮಾಡೋದು.
ಹೌದೇ.
ಅವ್ರ ಮಣ್ಣಾಗಿಡ್ಲಿ. ಅಲ್ಲ ಈ ನರೇಂದ್ರ ಮೋದಿ ಒಬ್ಬ ಹಣಂತ ಗುಣ ಆಗ್ಯದ ನೋಡ್ಯಪ್ಪ.
ನಮ್ ಸೈನಿಕರ ಎಷ್ಟ್ ಮಂದಿ ಹೋಗಲ್ಲ ಯುದ್ಧ ಆಡ್ಲತ್ತಾರ ಗೊತ್ತೀಗ.
ಈ ಏ ಹೊಯ್ದಂತು ಯಪ್ಪ, ನಮ್ ಸೈನಿಕರಿಗೆ ಒಂದು ನಮಸ್ಕಾರ ಯಪ್ಪ. ಮನಿ ಮಾರ ಎಲ್ಲ ಹೆಂಡ್ರು ಮಕ್ಕಳು ಬಿಟ್ಟು ದೇಶಕ್ಕಾಗಿ ದುಡಿಲತ್ತಾರ ನೋಡ್ತಮ್ಮ ಹೋಗಿ.
ಹೌದೇ.
ಅವ್ರೊಟ್ ಪುಣ್ಯ ಉಪಕಾರ ನಾವು ಮಾಡೀವಿ, ಇವ್ರಿಗೆ ಬಿಡಬಾರ್ದು ನೋಡ್ತಮ್ಮ.
ಇಲ್ಲ.
ಯಾವಾಗ ನಮ್ಮ ದೇಶಕ್ಕೆ ಇಟ್ಟು ಬೆನ್ನು ಬಿದ್ದಾರ, ನಮ್ಮದೇ ನೀರು ಕುಡ್ದು ನಮ್ಮದೇ ಅನ್ನ ತಿಂದಂದ್ರೆ ಇವ್ರು ಇವ್ ಸತ್ಯನಾಶ ಮಾಡ್ಬೇಕು ನೋಡಿ ಇವ್ರು.
ಹಾಯ್.
ಏನೋ ಟಿವಿದಾಗ ನೋಡಿದ್ರ ರಾತ್ರಿನೂ ನಡು ರಾತ್ರಿನೂ ಏನೋ ಹಾಕ್ಯಾರಂತ ಬಾಂಬ.
ಹಾ, ಯಾವಾಗ ಬಾಂಬ್ ಹಾಕಿದಾರ.
ಇವು ಉಗ್ರರು ಪಿಗ್ರರು ಬಂದಕ್ ಹಿಡ್ಕೊಂಡು ತಿರ್ಗ್ಯಾಡ ಕೊಟ್ಟು ಖಲಾಸ್ ಮಾಡ್ಬೇಕು ನೋಡಿ ಮೋದಿ.
ಹೌದೇ.
ಇಡಬಾರ್ದು ಇವ್ರಿಗೆ, ಅನ್ನ ನೀರ ಕಾಣ್ಲಾರ್ದಂಗ್ ಮಾಡ್ಬೇಕು ನೋಡು.
ಹಾಯ್.
ಹಾ, ಸತ್ಯನ ಸಾಲಿ ಒಯ್ದ್ ಅಲ್ಲ ದೇಶ ದೋಷ ಅಲ್ಲ ಯಪ್ಪ. ಇವ್ ಏನೋ ನಮ್ಮ ರಾಜಕೀಯದಾಗ ಯಾವನೋ ಹಣ ಅಂತಲ್ಲ ಒಬ್ಬ ಅವ್ರ ಕಡೆದೇ ಮಾತಾಡ್ತಾನಂತಲ್ಲವ, ಅವನಿಗೆ ಒಯ್ದು ಬಿಡ್ಬೇಕು.
ಹೌದೇ, ಅವ್ರ ಕಡೆ ಮಾತಾಡ್ತಾ ನೋಡಿ ಒಬ್ಬ.
ಮತ್ತೆ ಪಾಕಿಸ್ತಾನದಾಗ ಗೋಲಿ ಹಾರಿಸ್ತಾರ ಅವನಿಗೆ.
ಹೌದೇ.
ನಂಬಲ್ಲಿಂದ ನಮ್ಮ ಅನ್ನ ತಿಂದು ನಮ್ದು ಉಂಡು ತಿಂದು ಅವ್ರದ್ದು ಮಾತಾಡ್ತಾನ.
ಹಾಯ್.
ನಮ್ಮ ಅಣ್ಣಾಗಿ ಇಡ್ಲಿ ಒಯ್ದು ಎದಕ್ ರಾಜಕೀಯ ಮಾಡ್ತಾರ ಇವ್ರು? ರಾಜಕೀಯ ಅಂತ ಮ್ಯಾಲ ಇವ್ರು ರಾಜಕೀಯ ಮಾಡೋದು ಹೊಟ್ಟೆ ತುಂಬ್ಕೊಂಡು ದೇಶಕ್ಕೆ ಬೆಂಕಿ ಹಚ್ಚಲಕ್ ರಾಜಕೀಯ ಮಾಡ್ಲತ್ತಾರ ಈಗಿನವ್ರು.
ಹಾಯ್.
ಹಾ, ದೇಶ ಉಳ್ಸ ರಾಜಕಾರಣಿಗಳು ಅಲ್ಲಿ ಇವ್ರು. ಸತ್ಯನ ಸಾಲಿ ಹೊಲೆ ಬಿಡತ್ತಮ್ಮ, ಏನ್ ಮಾಡ್ತಿ ದೇಶಕ್ಕ? ನಮ್ಮ ದೇಶ ಯಾವಾಗನು ಸಂಪತ್ತು ಬರೀತದ, ಶ್ರೀಮಂತ ದೇಶ ಅದ ಅಂತಾರೆ. ಎಲ್ಲರೂ ನಮ್ ದೇಶ ನಮಗೆ ಎದುರು ಬೀಳ್ತಾವ. ಇವು ನಮ್ಮ ಮಂದಿ ಎಲ್ಲರಿಗೆ ತಂದು ಆಧಾರ್ ಕಾರ್ಡ್ ಮಾಡ್ಕೊಡ್ತಾವ ತಮ್ಮ.
ಹೌದು. ಹೌದೇ, ಹೌದು.
ಅವ್ರು ನಮಗ್ ಸತ್ರ ಹೆಣನು ಇಟ್ಕೊಂಬಲ್ಲ, ವಾಪಸ್ ಕಳಿಸ್ತಾರ ಹೋರಿ ಭಾರತ್ಕಂತ.
ಹೌದೇ, ಇಟ್ಕೊಲ್ಲ. ಹಾ.
ಕನ್ನಡದ ಕಟ್ಟಾಡು ಸಿಡಿದೆದ್ದರೆ ಚಳಿಗೂನು ಕೆಡಬಹುದು ಕಡು ನಿದ್ದಿರೆ. ಜೀವ ಕನ್ನಡದೇ.